ಡಾಕ್ಟರ್ ರಾಜ್ಕುಮಾರ್ ಅವರು ಮಾಡಿದಂತಹ ಪಾತ್ರವನ್ನು ವಿಷ್ಣು ಸರ್ ಕೈಯಿಂದ ಮಾಡಿಸಬೇಕು ಅಂತ ಭಾರ್ಗವ ಅವರು ನಿರ್ದೇಶನ ಮಾಡಿದಂತಹ ಸಿನಿಮಾ ಯಾವುದು? ಸಿನಿಮಾ ನೂರು ದಿವಸ ಓಡಿದ್ದಕ್ಕೆ ಈ ರೀತಿ ಮಾಡಿ ಅಂತ ವಿಷ್ಣು ಸರ್ ಇಟ್ಟಂತಹ ವಿಚಿತ್ರವಾದ ಬೇಡಿಕೆ ಏನು? ನಾಲ್ಕೇ ವಾರದಲ್ಲಿ ಸಿನಿಮಾವನ್ನು ಥಿಯೇಟ್ರಿಂದ ತೆಗಿತೀನಿ ಅಂತಿದ್ದಾಗ ಈ ಸಿನಿಮಾ ನೂರು ದಿವಸ ಓಡಿದ್ದು ಹೇಗೆ? ಈ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳೋಣ ಇವತ್ತಿನ ದಂತಕಥೆಯಲ್ಲಿ. ಹೃದಯ ಗೀತೆ ಇದು ವಿಷ್ಣು ಸರ್ ಅವರ ಒಂದು ಕೆರಿಯರ್ನಲ್ಲಿ ವಿಶೇಷವಾಗಿ ಒಂದು ಮಹತ್ವವನ್ನು ಪಡೆದಂತಹ ಸಿನಿಮಾ. ಅದ್ಭುತ ಯಶಸ್ಸನ್ನು ಕೂಡ ಈ ಸಿನಿಮಾ ಕಾಣಿತು. ಈ ಸಿನಿಮಾದ ಹಾಡುಗಳು ಕೂಡ ತುಂಬ ಜನಪ್ರಿಯವಾಗಿದ್ದು, ಅದರಲ್ಲೂ ವಿಷ್ಣು ಸರ್ ಅವರು ಈ ಒಂದು ಸಿನಿಮಾದಲ್ಲಿ ಮಾಡಿದಂತಹ ಒಂದು ಪಾತ್ರ ತುಂಬ ಜನರಿಗೆ ಇಷ್ಟವಾಗಿತ್ತು. ಹೀಗಾಗಿ ಇದೊಂದು ವಿಶೇಷವಾದ ಸಿನಿಮಾ ಅಂತ ನಾವು ಹೇಳ್ಬೋದು. ಈ ಸಿನಿಮಾ ಹಿಂದಿಯ ಪಗ್ಲಾ ಕಹಿಕಾ ಅನ್ನೋ ಒಂದು ಸಿನಿಮಾದ ಮೇಲೆ ಆಧಾರಿತವಾಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತಹ ಮಾಹಿತಿ. ಈ ಹಿಂದಿ ಸಿನಿಮಾದಲ್ಲಿ ಶಮ್ಮಿ ಕಪೂರ್ ಅವರು ನಾಯಕರಾಗಿ ಅಭಿನಯಿಸಿದರು. ಹಾಗಾದರೆ ಈ ಒಂದು ಹೃದಯ ಗೀತೆ ಸಿನಿಮಾಗೆ ಪ್ರೇರೇಪಣೆ ನೀಡಿದಂತಹ ಆ ಮತ್ತಷ್ಟು ಸಿನಿಮಾಗಳು ಯಾವುವು? ಡಾಕ್ಟರ್ ರಾಜ್ಕುಮಾರ್ ಅವರ ಯಾವ ಪಾತ್ರ ಈ ಸಿನಿಮಾವನ್ನು ಸೃಷ್ಟಿಸಲಿಕ್ಕೆ ಕಾರಣ ಆಯಿತು? ಇವೆಲ್ಲ ವಿಷಯಗಳನ್ನು ಇವತ್ತು ನಾವು ತಿಳ್ಕೊಳ್ಳೋಣ. ಡಾಕ್ಟರ್ ರಾಜ್ಕುಮಾರ್ ಅವರ ಬಲೆ ಹುಚ್ಚ ಸಿನಿಮಾ ನೋಡಿದಾಗ ನಿರ್ದೇಶಕ ಭಾರ್ಗವ ಅವರಿಗೆ ತಾನೂ ಕೂಡ ಒಂದು ಈ ರೀತಿಯ ಕ್ಯಾರೆಕ್ಟರ್ನ ಸೃಷ್ಟಿ ಮಾಡಬೇಕು ಅಂತ ಒಂದು ಆಸೆ ಬಂದಿರುತ್ತೆ. ತನ್ನ ಸಿನಿಮಾದಲ್ಲೂ ಈ ರೀತಿಯ ಒಂದು ಪಾತ್ರವನ್ನು ಸೃಷ್ಟಿ ಮಾಡಿ ಅದನ್ನು ಜನರಿಗೆ ಮುಟ್ಟಿಸಬೇಕು ಅಂತ ಅವ್ರಿಗೆ ಅನಿಸಿರುತ್ತೆ. ಹೀಗಾಗಿ ಒಂದು ಸೂಕ್ತ ಕತೆಗಾಗಿ ಅವರು ಕಾಯ್ತಾ ಇರ್ತಾರೆ. ಭಾಳಷ್ಟು ಕತೆಗಳು ಬಂದಾಗ ಕೂಡ ಇದು ಯಾಕೋ ಸೂಟ್ ಆಗಲ್ಲ ಅಂತ ಅವರು ಬಿಟ್ಟಿರ್ತಾರೆ. ಆದರೆ ಹೃದಯ ಗೀತೆಯ ಒಂದು ಕತೆ ಸಿಕ್ಕಾಗ ಅವರಿಗೆ ಈ ಸಿನಿಮಾದಲ್ಲಿ ತಾನು ಆ ರೀತಿಯ ಒಂದು ಹುಚ್ಚನ ಪಾತ್ರವನ್ನು ಸೃಷ್ಟಿ ಮಾಡ್ಬೋದು ಅಂತ ಅನಿಸುತ್ತೆ. ಹಾಗಾಗಿ ವಿಷ್ಣು ಸರ್ ಅವರ ಕೈಯಲ್ಲಿ ಈ ರೀತಿಯ ಒಂದು ಪಾತ್ರವನ್ನು ಮಾಡಿಸಿ ಅವರ ಆಸೆಯನ್ನು ಅವರು ಕೊನೆಗೂ ನೆರವೇರಿಸ್ಕೊಳ್ತಾರೆ. ಹೀಗಾಗಿ ಬಲೆ ಹುಚ್ಚ ಸಿನಿಮಾ ಕೂಡ ಈ ಹೃದಯಗೀತೆ ಸಿನಿಮಾ ಬರಲಿಕ್ಕೆ ಪರೋಕ್ಷವಾಗಿ ಕಾರಣ ಆಗುತ್ತೆ. ಇನ್ನು ಹಾಲಿವುಡ್ನಲ್ಲಿ ಕೋಮಾ ಅಂತ ಒಂದು ಸಿನಿಮಾ ಬರುತ್ತೆ. ಈ ಸಿನಿಮಾದಲ್ಲಿ ಬರುವಂತಹ ಒಂದು ಆಸ್ಪತ್ರೆಯ ಭ್ರಷ್ಟಾಚಾರದ ವಿಷಯಗಳನ್ನು ತೆಗೆದುಕೊಂಡು ಹೃದಯಗೀತೆ ಸಿನಿಮಾದಲ್ಲಿ ಅಳವಡಿಸ್ಕೊಳ್ಳಲಾಗುತ್ತೆ. ಏನು ಈ ಕೋಮಾ ಸಿನಿಮಾದಲ್ಲಿ ಈ ರೀತಿ ಮೆಂಟಲ್ ಪೇಷಂಟ್ಗಳನ್ನು ಬಳಸ್ಕೊಂಡು ಅಂಗಾಂಗಗಳನ್ನು ಮಾರೋದು ಇವೆಲ್ಲ ಒಂದು ಭ್ರಷ್ಟಾಚಾರ ನಡೆಯುತ್ತೋ ಅದೇ ಒಂದು ಎಳೆಯನ್ನು ಹೃದಯಗೀತೆ ಸಿನಿಮಾದಲ್ಲಿ ತೆಗೆದುಕೊಳ್ತಾರೆ. ಹಾಗಾಗಿ ಈ ಕೋಮಾ ಸಿನಿಮಾ ಕೂಡ ಹೃದಯಗೀತೆ ಸಿನಿಮಾಗೆ ಒಂದು ಪ್ರೇರೇಪಣೆ ಕೊಡುತ್ತೆ. ಇನ್ನು ಮಲಯಾಳಂನ ಒಂದು ಸಿನಿಮಾದಿಂದ ಕೂಡ ಕಥೆಯನ್ನು ಈ ಸಿನಿಮಾಗೆ ತಗೊಂಡಿರ್ತಾರೆ. ಹೀಗಾಗಿ ಪಗಲಾ ಕಹಿಕ ಸೇರಿದಂತೆ ಒಂದು ಎರಡು ಮೂರು ಸಿನಿಮಾಗಳ ಕಥೆಯನ್ನು ತೆಗೆದುಕೊಂಡು ಹೃದಯಗೀತೆ ಸಿನಿಮಾ ಕಥೆಯನ್ನು ರೆಡಿ ಮಾಡಿರ್ತಾರೆ. ಹೀಗೆ ಇಷ್ಟೆಲ್ಲ ಪ್ರೇರೇಪಣೆ ತಗೊಂಡು ರೆಡಿ ಮಾಡಿದಂತಹ ಹೃದಯಗೀತೆ ಸಿನಿಮಾಗೆ ಆರಂಭದಲ್ಲಿ ಒಂದು ಒಳ್ಳೆಯ ರಿವ್ಯೂ ಬಂದಿರಲ್ಲ. ಒಂದು ಪೇಪರಲ್ಲಂತೂ ಈ ಸಿನಿಮಾ ಹುಚ್ಚರ ಸಂತೆ, ಹುಚ್ಚಾಸ್ಪತ್ರೆಗೆ ಹೋದಾಗತ್ತೆ, ಹಾಗಾಗಿ ಸಿನಿಮಾದಲ್ಲಿ ಹುಚ್ಚರು ಬಿಟ್ಟರೆ ಮತ್ತೇನೂ ಇಲ್ಲ ಅಂತ ಬರೆದಿರ್ತಾರೆ. ಇದನ್ನು ನೋಡಿ ಭಾರ್ಗವರಿಗೂ ತುಂಬ ಬೇಸರ ಆಗಿರುತ್ತೆ. ಆದರೆ ಇದಕ್ಕೆ ಉತ್ತರ ಕೊಡುವಂತಹ ಸಮಯ ಬಂದಿರಲ್ಲ. ಇನ್ನು ಈ ಸಿನಿಮಾ ಸಾಗರ್ ಥಿಯೇಟ್ರಲ್ಲಿ ರಿಲೀಸ್ ಆಗಿರುತ್ತೆ. ನಾಲ್ಕೇ ವಾರದಲ್ಲಿ ಬಹಳಷ್ಟು ಥಿಯೇಟ್ರ್ಗಳು ಈ ಸಿನಿಮಾವನ್ನು ತೆಗೆದುಬಿಡ್ತೀವಿ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಡಿಸ್ಟ್ರಿಬ್ಯೂಟರ್ಗಳು ಕೂಡ ವೀಕ್ ಆಗಿರ್ತಾರೆ. ಆದರೆ ಇಂಥ ಸಮಯದಲ್ಲಿ ಸಿನಿಮಾ ತಂಡದವರು, ಭಾಳಷ್ಟು ಅಭಿಮಾನಿಗಳು ಇದ್ರ ವಿರುದ್ಧ ಹೋರಾಟವನ್ನು ಮಾಡಿ ಈ ಸಿನಿಮಾವನ್ನು ಎತ್ತಂಗಡಿ ಮಾಡಿದ ಹಾಗೆ ನೋಡ್ಕೊಳ್ತಾರೆ. ಈ ಸಿನಿಮಾ ಜನರಿಗೆ ಹೋಗ್ತಾ ಹೋಗ್ತಾ ತುಂಬ ಇಷ್ಟ ಆಗ್ತಾ ಹೋಗುತ್ತೆ. ಎಷ್ಟರ ಮಟ್ಟಿಗೆ ಈ ಸಿನಿಮಾ ಜನರಿಗೆ ಇಷ್ಟ ಆಯಿತು ಅಂದರೆ ಇದು ಯಶಸ್ವಿಯಾಗಿ ನೂರು ದಿನಗಳನ್ನು ಪೂರೈಸುತ್ತೆ. ಈ ಒಂದು ಸಿನಿಮಾದ ಹಂಡ್ರೆಡ್ ಡೇಸ್ ಫಂಕ್ಷನ್ನಲ್ಲಿ ಭಾರ್ಗವ ಅವರಿಗೆ ಮಾತನಾಡಲಿಕ್ಕೆ ಅವಕಾಶ ಸಿಕ್ಕಾಗ ಈ ಸಿನಿಮಾದ ಒಂದು ಯಶಸ್ಸಿಗೆ ಕಾರಣರಾದಂಥವರು ಜನರು. ಯಾವ ಪ್ರೇಕ್ಷಕರು ಈ ಸಿನಿಮಾನ ಖುಷಿಯಿಂದ ಇಷ್ಟಪಟ್ಟರೋ ಅವರಿಗೆ ಈ ಸಿನಿಮಾದ ಒಂದು ಕ್ರೆಡಿಟ್ ಸಲ್ಲಬೇಕು, ಮತ್ತು ಯಾರಿಗೂ ಅಲ್ಲ ಅಂತ ಹೇಳ್ತಾರೆ. ಹಾಗೆಯೇ ಕೊನೆಯಲ್ಲಿ ಒಂದು ಪತ್ರಿಕೆಯವರು ಈ ಸಿನಿಮಾದ ಬಗ್ಗೆ ಬರಿಬೇಕಿದ್ರೆ ಹುಚ್ಚಾಸ್ಪತ್ರೆ ನೋಡ್ದಂಗಾಗತ್ತೆ, ಹುಚ್ಚರೇ ತುಂಬಿದ್ದಾರೆ ಈ ಸಿನಿಮಾದಲ್ಲಿ ಅಂತ ಹೇಳಿದರು. ಅವ್ರು ಹೇಳಿದ್ದಕ್ಕೋ ಏನೋ ಗೊತ್ತಿಲ್ಲ, ಜನರೆಲ್ಲ ಹುಚ್ಚುಚ್ಚಾಗಿ ನೋಡಿ ಈ ಸಿನಿಮಾವನ್ನು ಯಶಸ್ವಿ ಮಾಡಿದರು ಅಂತ ಹೇಳ್ತಾರೆ. ಹಾಗೆ ಅವರು ಮಾತು ಮುಗಿಸ್ತಿದ್ದಾಗೆ ಅಲ್ಲಿ ನೆರೆದಿದ್ದವರೆಲ್ಲ ಜೋರಾಗಿ ಚಪ್ಪಾಳೆ ತಟ್ತಾರೆ. ಈ ಮೂಲಕ ಆ ಪತ್ರಿಕೆಯವರಿಗೂ ಒಂದು ಸರಿಯಾದ ಉತ್ತರವನ್ನು ಭಾರ್ಗವ ಅವರು ಕೊಟ್ಟಿರ್ತಾರೆ. ಇನ್ನು ಈ ಸಿನಿಮಾ ಯಶಸ್ವಿಯಾಗಿ ನೂರು ದಿನ ಪೂರೈಸಿದಾಗ ವಿಷ್ಣು ಸರ್ ಅವರು ಒಂದು ವಿಚಿತ್ರವಾದ ಬೇಡಿಕೆಯನ್ನು ಭಾರ್ಗವಲ್ಲಿಡ್ತಾರೆ. ಈ ಸಿನಿಮಾದ ನಿರ್ಮಾಪಕರು ಕೂಡ ಭಾರ್ಗವರಾಗಿರ್ತಾರೆ. ಹಾಗಾಗಿ ವಿಷ್ಣು ಸರ್ ಅವರು ಅವ್ರ ಹತ್ರ ಈ ಒಂದು ಬೇಡಿಕೆಯನ್ನು ಇಡ್ತಾರೆ. ಅದೇನೆಂದರೆ, ಈ ಸಿನಿಮಾದ ನೂರನೇ ದಿನ ಪ್ರದರ್ಶನಕ್ಕೆ ಬಂದಂತಹ ಪ್ರೇಕ್ಷಕರಿಗೆ ಎಲ್ಲರಿಗೂ ಒಂದು ಲಾಡು ಕೊಡಬೇಕು ಅಂತ. ಆಮೇಲೆ ಒಂದು ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ. ಲಾಡು ಅಂದರೆ ಯಾರ ಹತ್ರ ಮಾಡಿಸ್ಬಿಟ್ಟು ಚಿಕ್ಕ ಚಿಕ್ಕದು ಕೊಡೋದಲ್ಲ, ತಿರುಪತಿ ಲಾಡು ಥರ ದೊಡ್ಡದಾಗಿರಬೇಕು, ತುಂಬ ಚೆನ್ನಾಗಿರಬೇಕು, ಎಲ್ಲರಿಗೂ ಕೊಡಬೇಕು ಅಂತ ಹೇಳ್ತಾರೆ. ಭಾರ್ಗವರು ಕೂಡ ಈ ರೀತಿಯ ಒಂದು ವಿಚಿತ್ರ ಬೇಡಿಕೆಗೆ ಏನೂ ಅಂದ್ಕೊಳ್ಳದೆ ತಾವೇ ಅಡುಗೆಯವ್ರನ್ನ ಕರೆಸಿ ತಿರುಪತಿ ಲಾಡು ಸೈಜಲ್ಲೇ ದೊಡ್ಡ ದೊಡ್ಡ ಲಾಡು ಮಾಡಿ ಅವತ್ತು ನೂರನೇ ದಿನ ಈ ಸಿನಿಮಾವನ್ನು ನೋಡಲಿಕ್ಕೆ ಯಾರ್ಯಾರು ಬಂದಿರ್ತಾರೋ ಅವರಿಗೆಲ್ಲ ಈ ಲಾಡುನ ಕೊಟ್ಟಿರ್ತಾರೆ. ಈ ರೀತಿ ಒಂದು ವಿಶೇಷವಾದ ಸಂಬಂಧ ವಿಷ್ಣು ಸರ್ ಹಾಗೂ ಭಾರ್ಗವಲ್ಲಿ ಇರುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ಶೇರ್ ಮಾಡಿ. ಹಾಗೆಯೇ ಈ ರೀತಿಯ ಇನ್ನಷ್ಟು ಕುತೂಹಲಭರಿತವಾದ ವಿಷಯಗಳನ್ನು ತಿಳ್ಕೋಬೇಕು ಅಂತಿದ್ದರೆ ನಮ್ಮ Kannada Manikya ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.